ನೋಡ್ರಿ ಫ್ರೆಂಡ್, ಈಗ ಎದ್ದೇವು ನಾವೀಗ. ಎರಡಾಗ್ಯದ ಈಗ, ಎರಡಕ್ಕೆ ಎದ್ದು ಈಗ ಚಾಲೂ ಮಾಡ್ಬೇಕು ಈಗ ಹೋಗ್ಲಿಕ್ಕೆ. ಇವತ್ತಿನ ಮುಕ್ಕಂ ಬಂದು ಇದಕ್ಕದ ಬಳಗನೂರು ಕ್ರಾಸಿಗೆ. ಈಗ ನೋಡ್ರಲ್ಲ, ಮಂದಿ ಹೇಳಕತ್ತದ. ಈಗ ಈಗ ಚಾಲೂ ಮಾಡ್ಬೇಕು ಈಗ, ಎರಡು ಗಂಟೆ ಆಗ್ಯದ. ಫ್ರೆಂಡ್ಸ್, ಈಗ ಟೈಮ್ ಬಂದ್ಬಿಟ್ಟು ನಾಲ್ಕು ಹತ್ತಾಗ್ಯದ. ಇಲ್ಲಿ ನಾಷ್ಟ ಮಾಡ್ಬೇಕೀಗ. ಎಲ್ಲ ಮಂದಿ ಬಂದು ಕೂತದ. ಈಗ ನಾವು ಇಲ್ಲಿ ನಾಷ್ಟ ಮಾಡ್ತೇವೆ. ನಾಷ್ಟ ಮಾಡಿ ಮುಂದೆ ಹೋಗ್ಬೇಕು. ಹಿಪ್ಪರಿಗ್ಯಾಗ ನಾಷ್ಟ ಊಟ ಮಾಡೋದದ. ಇಲ್ಲಿ ಚೂಡ ತಿಂದು ಹೋಗ್ತೇವೆ ಈಗ. ಇಲ್ಲೆಲ್ಲ ಬರ್ಲತ್ತದ ನೋಡ್ರಿ, ನಮ್ಮ ಮಂದಿ ಎಲ್ಲ ನಾಷ್ಟ ಮಾಡ್ಲತ್ತದ ಆಲ್ರೆಡಿ ಇಲ್ಲೆಲ್ಲ. ನೋಡ್ರಿ, ಈಗ ದೇವ್ರಿಬ್ಬರಿಗೆ ಎಂಟ್ರಿ ಆಗಿದೆ ಈಗ. ನಾಳೆಗೆ ಹುಣಸಿಗೆ ವಜ್ರ ಅಂತೇಳಿ ಅಲ್ಲಿ ಅದು ಮುಕ್ಕಮ್ಮ. ಈಗ ಸದ್ಯ ದೇವ್ರಿಬ್ಬರಿಗೆ ಎಂಟ್ರಿ ಆಗ್ಲಾಕತ್ತಿದೇವು ನೋಡ್ರಿ. ಈಗಲ್ಲ ಮಂದಿ ಹೊಂಟದ ಮುಂದೆ ಇಲ್ಲೆಲ್ಲ. ಈಗ ಟೈಮ್ ಬಂದ್ಬಿಟ್ಟು ನಾಲ್ಕು ಐವತ್ತಾರು ಆಗ್ಯದ. ಇಲ್ಲಿನೇ ಈಗ ಒಂದು ಹಿಂದೆ ದಾಸೋಗ ಇತ್ರಿ. ಆ ದಾಸೋಗದಾಗ ನಾಷ್ಟ ಮಾಡಿದೆವು, ಬಜ್ಜಿ ಸುಸ್ಲ ಇತ್ತು. ಇಲ್ಲಿ ಊರಾಗ ಒಂದು ದಾಸೋಗ ಇರ್ತದೆ, ಅಲ್ಲಿ ಹೋಗಿ ಜಳಕ ಗಿಳಕ ಮಾಡಿ ಬಿಸಿನೀರು ವ್ಯವಸ್ಥೆ ಇರ್ತದೆ. ಬಿಸಿನೀರು ಜಳಕ ಮಾಡಿ ಊಟ ಗೀಟ ಮಾಡ್ಕೊಂಡು ಮತ್ತೆ ಮುಂದೆ ಪ್ರಯಾಣ ಬೆಳೆಸ್ತೇವೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಜಳಕದ ವ್ಯವಸ್ಥೆ ಹೆಂಗ್ ನಡದ. ಸದ್ಯಕ್ಕೆ ಇಲ್ಲಿ ಜಳಕ ಮಾಡ್ಲಿಕ್ಕೆ ಬಿಸಿನೀರು ವ್ಯವಸ್ಥೆ ಮಾಡ್ಯಾರ ಎಲ್ಲ ಇಲ್ಲಿ ದೇವರಿಬ್ಬರಿಗಿದಾಗ ನೋಡ್ರಿ. ಇದು ಪೂರಾ ಎಲ್ಲ ಬಿಸಿನೀರ್ ನೋಡ್ರಿ, ಎಲ್ಲ ಜನ ಜಳಕ ಮಾಡ್ಲತ್ತಾರ. ಬಿಸಿನೀರು ಫುಲ್ ಕಾಲೆಲ್ಲ ಬ್ಯಾನಿ ಆಗಿರ್ತಂತೆ, ಬಿಸಿನೀರ್ ಜಳಕ ಮಾಡ್ತೇವ್ರಿ ಈಗ. ಈಗ ಹೋಗಿ ಪ್ರಸಾದ ಮಾಡ್ತೇವೆ ಈಗ. ಇಲ್ಲಿ ಮೆಡಿಕಲ್ ವ್ಯವಸ್ಥೆ ಅದೆಲ್ಲ ಇಲ್ಲಿ. ಇಲ್ಲೆಲ್ಲ ಗುಳ್ಗಿ ತೊಗೊಳತ್ತಾರ ನೋಡ್ರಿ ಫ್ರೆಂಡ್ಸ್. ಈಗ ಸದ್ಯಕ್ಕೆ ನಾವು ದೇವ್ರ ಹೂವಿನ ಹಿಪ್ಪರಿಗಿದಿಂದ ಈಗ ಹೊಂಟಿದೇವ್ರಿ. ಈಗ ಇಲ್ಲಿ ಏನ ಈಗ ಒಂದ್ಸರಿ ಜಾಗದಾಗ ಚಾ ಕುಡ್ದೆವು, ಅಲ್ಲಿ ಊಟ ಮಾಡ್ಕೊಂಡ್ ಬಂದೆವು. ಎಲ್ಲ ನಮ್ಮಂದಿ ಹೊಂಟದ್ ನೋಡ್ರಿ ಹಿಂದ ಎಲ್ಲ. ಇಲ್ಲಿ ಈಗ ಮುಂದೊಂದು ದಾಸೋಗ ಅದ್ರಿ, ಅಲ್ಲಿ ಬಜಿ ಸುಸ್ಲ ಇರ್ತದ್ರಿ, ಮಸಾಲೆ ರೈಸ್. ಅಲ್ಲಿ ದಾಸೋಹ ಮಾಡ್ಕೊಂಡು ಮತ್ತ್ ಮುಂದ ಮತ್ತ್ ಇಲ್ಲಿ ಒಬ್ರದ್ದು ಮನಿ ಅದ್ರಿ, ಅಲ್ಲಿ ಅವ್ರು ಪೊಲೀಸರು ಅದಾರ. ಅವ್ರ ಮನ್ಯಾಗ ಮಧ್ಯಾಹ್ನ ಪ್ರಸಾದ ಇರ್ತದ, ಅಲ್ಲೇ ಮಧ್ಯಾಹ್ನ ರೆಸ್ಟ್ ಮಾಡ್ತೇವು. ಅಲ್ಲಿಂದ ಮತ್ತ್ ಮುಂದ ಬಳಗಾನೂರು ಕ್ರಾಸಿಗೆ ಇವತ್ತು ಮುಕ್ಕಮದ್ರಿ. ಈಗ ನೋಡ್ರಿ ಹೊಂಟದ್ ನೋಡ್ರಿ ನಮ್ಮ ಮಂದಿ ಎಲ್ಲ ಇಲ್ಲಿ. ಇಲ್ಲಿ ಚೂಡ ಇಟ್ರ ಸಾಬುದಾಣಿ ಗಂಜಿ ರೈಸ್ ಅದ, ಆ ಕಡೆ ಉಪ್ಪಿಟ್ಟದ, ಎಲ್ಲ ತೊಗೊಳತಿದೇವ್ರಿ ನೋಡ್ರಿ. ಈಗ ನಾವೆಲ್ಲ ಈಗ ಸಾಬುದಾಣಿ ಗಂಜಿ ಕುಡ್ಲಿತ್ತಿದೆವು. ಸಾಬುದಾಣಿ ಗಂಜಿ ಮಾಡ್ಯಾರ್ರಿ, ಮತ್ತ ಇಂದ ರೈಸ್ ಇತ್ತು, ಉಪ್ಪಿಟ್ಟಿತ್ತು, ಅವೆಲ್ಲ ತೊಗೊಂಡಿದೆವು. ಅವೆಲ್ಲ ನಮಗ ಇನ್ಕ ಹಿಂದ್ ನಾಷ್ಟ ಮಾಡಿದೇವ್ರಿ, ಅದಕ್ಕೆ ಬರೀ ಗಂಜಿ ಕುಡ್ಲಿತ್ತಿದೇವು. ಈಗ ಗಂಜಿ ಹೆಂಗದ್ರಿ ಅಣ್ಣ?
ಭಾರಿ ಐತ್ರಿ, ಮಸ್ತ್.
ಮಸ್ತ್ ಇಲ್ರಿ ಗಂಜಿ? ಮಸ್ತ್ ಅದ್ರಿ.
ಓಂ ನಮ ಶಿವಾಯ ಶಿವನೇ ಶ್ರೀಶೈಲ ಮಲ್ಲಯ್ಯ.
ನೋಡ್ರಿ ಫ್ರೆಂಡ್ಸ್, ಈಗ ಸದ್ಯಕ್ಕೆ ನಾವು ಬಳಗಾನೂರು ಊರಿಗೆ ಬಂದಿದ್ದೀವಿ.
ಓಂ ನಮ ಶಿವಾಯ ತಂದೆ ಶ್ರೀಶೈಲ ಮಲ್ಲಯ್ಯ.
ಈಗ ಬಂದಿದ್ದೇವ್ರಿ.
ಚಿನ್ನದ ಚನಮಲ್ಲ ನೈವೇದ್ಯ ತಂದಿನಿ ಹಿಡಿಬೆಲ್ಲ.
ಈಗ ಇಲ್ಲಿ ಏನದ ಊಟ ಮಾಡ್ಕೊತ ಬಂದೆವು.
ಚಿನ್ನದ ಚನಮಲ್ಲ ನೈವೇದ್ಯ ತಂದಿನಿ ಹಿಡಿಬೆಲ್ಲ.
ಎಲ್ಲ ಮಂದಿ ಹೊಂಟದ ನೋಡ್ರಿ
ಓಂ ನಮ ಶಿವಾಯ ಶಿವನೇ ಶ್ರೀಶೈಲ ಮಲ್ಲಯ್ಯ.
ಇಲ್ಲಿ ಒಬ್ಬರದು ದಾಸೋಗ ಅದ್ರಿ, ಬಜ್ಜಿ ಚೂಡ ಸಿಗ್ತದ್ರಿ, ರೈಸ.
ಓಂ ನಮ ಶಿವಾಯ ತಂದೆ ಶ್ರೀಶೈಲ ಮಲ್ಲಯ್ಯ. ಚಿನ್ನದ ಚನಮಲ್ಲ ನೈವೇದ್ಯ ತಂದಿನಿ ಹಿಡಿಬೆಲ್ಲ.
ದಾಸೋಹ ಮಾಡ್ಕೊಂಡು ಮತ್ತ್ ಮುಂದ ನೋಡ್ರಿ ಮನಿ ಹೋಗ್ಯಾರ್ರಿ.
ಚಿನ್ನದ ಚನಮಲ್ಲ ನೈವೇದ್ಯ ತಂದಿನಿ ಹಿಡಿಬೆಲ್ಲ.
ನೋಡ್ರಿ ಇಲ್ಲಿ ಒಬ್ಬರು ದಾಸೋಗಿತ್ತು, ಇಲ್ಲೇ ಊಟ ಮಾಡಿದೆವು. ಆ ಹೇಳದಲ್ಲ ಅಲ್ಲಿ ಜಳಕ ಮಾಡಿದೆವ್ರಿ. ಇಲ್ಲಿ ಏನದ ಈಗ ಸದ್ಯ ಊಟ ಮಾಡಿದೆವು. ಇಲ್ಲೊಂದು ನಿಮಗೆ ಇದು ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಮರಗಲ್ಕ್ ಹೆಂಗೆ ಕಟ್ಲತ್ತಾರ ಅವರು ನೋಡ್ರಿ. ಇಲ್ಲಿ ಮರಗಲ್ ಹೆಂಗೆ ಕಟ್ಲತ್ತಾರ ನೋಡ್ರಿ, ಹೆಂಗೆ ಬರ್ಲತ್ತಾರ ಈಗ ಮರಗಲ್ ಕಟ್ಕೊಂಡು. ನೋಡ್ರಿ ಇಲ್ಲೆಲ್ಲ ಮಂದಿ ಬಂದು ಕೂತದ. ಈಗ ಮುಕ್ಕಮ್ಮ ಜನಿಗೆ ಬಂದಿದ್ದೀವಿ ಈಗೆಲ್ಲ. ಇಲ್ಲಿ ನೋಡ್ರಿ ಎಲ್ಲೆಲ್ಲಿ ಅವ್ರಿಗೆ ಅನುಕೂಲ ಆಗ್ತದ ಅಲ್ಲೆಲ್ಲಿ. ಇಲ್ಲಿ ಮೊಬೈಲ್ ಚಾರ್ಜಿಂಗ್ ಹಚ್ಚಿದೇವು ನೋಡ್ರಿ. ನೋಡ್ರಿ ಇಲ್ಲಿ ನೋಡ್ರಿ, ಇಲ್ಲಿ ಬೋರ್ಡ್ ಮಾಡಿದ ಒಂದು ಎಲ್ಲ ಮೊಬೈಲ್ ಚಾರ್ಜ್ ಹಚ್ಲಿಕ್ಕ ಇಲ್ಲೆಲ್ಲ ಕೂತದ್ ನೋಡ್ರಿ ಮಂದಿ. ಮೂರ್ ಬೋರ್ಡ್ ಅವ್ರಿ ಎಲ್ಲ ಕಡೆಗೆ ನೋಡ್ರಿ. ಊಟ ಮಾಡಿದ್ನಿ ಹೆಂಗ್ ಊಟ ಮಾಡಿ ಬಂದು ಹೆಂಗ್ ಬಂದು ಮನ್ಕೊಂಡದ ಇಲ್ಲೆಲ್ಲ ಎಲ್ಲ ಮಂದಿ ಮನ್ಕೊಂಡದ್ ನೋಡ್ರಿ. ಊಟ ಮಾಡಿ ರಾತ್ರಿ ಒಂದ್ ಗಂಟೆ ಕೇಳ್ಬೇಕು ಈಗ. ಎದ್ದು ಕೇಶಂದ್ರ ಹಿಂಗೆ ಹೋಗಿ ಚಾಲು ಮಾಡ್ಬೇಕು.